ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. 2025 ಮೇ ಮಾಸದ 14ನೇ ದಿನಾಂಕದಂದು ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವಂತಹ ಆ ಕಾಲದಲ್ಲಿ ವೃಷಭ ರಾಶಿಯವರಿಗೆ ಗುರುವಿನ ಫಲಗಳು ಯಾವ ಫಲಗಳು ಸಿಗಲಿವೆ, ಗುರು ಯಾವುದಕ್ಕೆಲ್ಲ ಫಲವನ್ನು ಶುಭ ನೀಡ್ತಾರೆ, ಈ ಸಂಬಂಧಪಟ್ಟಂತೆ ನೀವು ಯಾವ ರೀತಿ ತಯಾರಿ ಆಗಬೇಕು, ನಿಮ್ಮ ಕೆಲಸ ಕಾರ್ಯಗಳ ಆರಂಭಕ್ಕಾಗಿ ತಯಾರಿ ಆಗಿ ಅನ್ನೋದನ್ನು ವೃಷಭ ರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೇನೆ. ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀರ, ಈ ಹಿಂದೆಯಿಂದಲೂ ಕೆಲಸ ಆರಂಭಿಸಲು ಸಾಧ್ಯವಾಗ್ತಾ ಇರೋದಿಲ್ಲ. ಯಾವುದೋ ಯಾವುದೋ ವಿಷಯಕ್ಕಾಗಿ ಕಾಯ್ತಾ ಇರ್ತೀರ, ಅದು ಆರಂಭ ಆಗಿರೋದಿಲ್ಲ. ಆದರೆ 2025 ಮೇ ಮಾಸದಲ್ಲಿ ಗುರುವು ಪ್ರಾರಂಭದಲ್ಲಿಯೇ ಮೃಗಾಶಿರ ನಕ್ಷತ್ರದಲ್ಲಿ ಸಂಚರಿಸುವಂತಹ ಆ ಕಾಲದಲ್ಲಿ ನೀವು ಏನಾದರೂ ಹುಡುಕಾಟವನ್ನು, ಪ್ರಯತ್ನವನ್ನು ಮಾಡಿಯೇ ಮಾಡ್ತೀರಾ. ಅಂದರೆ ನಿಮ್ಮ ಒಂದು ಏನು ಬೇಕು ಅದಕ್ಕಾಗಿ, ಏನು ನೀವು ಪಡೆದುಕೊಳ್ಬೇಕು ಅದಕ್ಕಾಗಿ you may explore, you may going out, ಅಂದರೆ you may travel outside, ಅಂದರೆ ಯಾವುದಾದರೂ ರೀತಿಯಲ್ಲಿ ನೀವು ಹೊರಗಾದರೂ ನೀವು ಪ್ರಯಾಣ ಮಾಡಿ ಆದರೂ ನೀವು ಅದಕ್ಕೆ ಪ್ರಯತ್ನವನ್ನು ಪಡ್ತೀರಾ. ಏಕೆಂದರೆ ಮೃಗಾಶಿರ ನಕ್ಷತ್ರವು ಗುರುವಿಗೆ ಮಿತ್ರ ನಕ್ಷತ್ರವಾಗಿ ಅಲ್ಲಿ ಗುರುವು ಸಂಚರಿಸುವಾಗ, ಮಿತ್ರ ನಕ್ಷತ್ರದಲ್ಲಿ ಸಂಚರಿಸುವಾಗ ಶೀಘ್ರ ಫಲವನ್ನು ಬೇಗ ಆ್ಯಕ್ಟಿವ್ ಆಗಿ ಅಲ್ಲಿ ಅಂದರೆ ಶೀಘ್ರವಾಗಿ ಮಾಡುವಂತಹ ಆನಂದಕ್ಕಾಗಿ, ಸಂತೋಷಕ್ಕಾಗಿ ನೀವು ನಿಮ್ಮ ಯಾವುದೋ ಒಂದು ವಿಷಯಕ್ಕಾಗಿ ಪಡೆದುಕೊಳ್ಳಬಹುದಾದಂತಹ ವಿಷಯಗಳಿಗೆ ನೀವು ಶೀಘ್ರವಾಗಿ ನೀವು ಆ್ಯಕ್ಟಿವ್ ಆಗ್ತೀರಾ, ಪಡೆದುಕೊಳ್ಳುವಲ್ಲಿ ನೀವು ಮುಂದೆ ಇರ್ತೀರಾ. ಅಂದರೆ ಕುಜನ ನಕ್ಷತ್ರದಲ್ಲಿ ಸಂಚರಿಸುವಾಗ ನೋಡಿ, ಕುಜ ಅಂದರೆ ಎನರ್ಜಿ. ಆ ಎನರ್ಜಿಯ ಒಂದು ಕುಜನ ನಕ್ಷತ್ರದಲ್ಲಿ ಗುರು ಗ್ರಹ ಸಂಚರಿಸುವಾಗ ನೀವು ಹೆಚ್ಚು ಪ್ರಯತ್ನವನ್ನು ಪಡ್ತೀರಾ. ಇದರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದೇ ಆಗುತ್ತೆ. ಅಂದರೆ ನೀವು ಹೊರಗೆ ಹೋಗಿ ಆದರೂ ಓ ನನಗಿಲ್ಲಿ ಸಂತೋಷ ಇದೆ ಅನ್ನುವಂತೆ ನಿಮ್ಮ ಒಂದು ನೆಮ್ಮದಿಯನ್ನು ನೀವು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ನೀವು ಮಾಡ್ತೀರಾ. ಆದರೆ ಜುಲೈ ಮಾಸ ಆ ನಂತರದಲ್ಲಿ ಬರುವಂತಹ ಮಾಸದಲ್ಲಿ ಒಂದೆರಡು ಮೂರು ತಿಂಗಳಲ್ಲಿ ಗುರುಗ್ರಹವು ಆರಿದ್ರಾ ನಕ್ಷತ್ರದಲ್ಲಿ ಸಂಚರಿಸುವಾಗ ನಿಮಗೆ ಅಷ್ಟು ಒಳ್ಳೆಯ ಒಂದು ಮೈಂಡ್ ಬ್ಯಾಲೆನ್ಸ್ ಇರೋದಿಲ್ಲ. ಯಾಕೆಂದರೆ ಆರಿದ್ರಾ ನಕ್ಷತ್ರದಲ್ಲಿ ಗುರು ಸಂಚರಿಸುವಾಗ ಒಳಗಿನ ಮತ್ತು ಹೊರಗಿನ ಆಂತರ್ಯ ಮತ್ತು ಬಾಹ್ಯ ಚಿಂತೆಗಳ ಆರಂಭ ಆಗುತ್ತೆ. ಆರ್ಥಿಕವಾಗಿಯೂ ನಿಮಗೆ ಅದರ ಚಿಂತೆ ನಿಮಗೆ ಪ್ರಾರಂಭ ಆಗ್ಬೋದು. ಗುರುಗ್ರಹ ಆರಿದ್ರಾ ನಕ್ಷತ್ರದಲ್ಲಿ ಸಂಚರಿಸುವಾಗ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡ್ತೀರಾ. ಆದರೆ ಅಲ್ಲಿ ನಿಮಗೆ ಅಷ್ಟು ನೆಮ್ಮದಿ ಸಿಗದೇ ಇರ್ಬೋದು. ಯಾಕೆಂದರೆ ಆ ಒಂದು ಕಾಲವನ್ನು ನೀವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಆ ನಂತರದಲ್ಲಿ ಗುರುಗ್ರಹ ಮಿಥುನ ರಾಶಿಯ ಪುನರ್ವಸು ನಕ್ಷತ್ರದಲ್ಲಿ ಸಂಚರಿಸುವಾಗ ಏನು ನಿಮಗೇನು ಕಳೆದುಕೊಂಡಿರ್ತೀರ ಅಥವಾ ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಲ್ಲಿ ನಿಮಗೆ ಅದು ಫಲ ವೃದ್ಧಿ ಆಗುತ್ತೆ. ಅಂದರೆ ಆ ಒಂದು ಕಳೆದುಕೊಂಡಿದ್ರು ಅಲ್ಲಿ ರೀಪ್ಲೇಸ್ಮೆಂಟ್ ಏನು ಆಗಬೇಕೋ ಅದು ಹಾಗೇ ಆಗುತ್ತೆ. ಆ ರೀತಿ ಫಲವನ್ನು ಗುರುಗ್ರಹ ಅಲ್ಲಿ ನಿಮಗೆ ನೀಡ್ತಾರೆ. ಅಂದರೆ ನಿಮಗೆ ಆ ಗುರುಬಲ ಇರುವಂತಹ ಆ ಕಾಲದಲ್ಲಿ ಅಕ್ಟೋಬರ್ ಮಾಸದಲ್ಲಿ ಗುರುವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಆಗ್ತಾರೆ. ಅಲ್ಲಿ 1-1.5 ತಿಂಗಳ ಕಾಲ ಸಂಚರಿಸಿ ಮತ್ತೆ ರಿವರ್ಸ್ ಆಗಿ ಮತ್ತೆ ಮಿಥುನ ರಾಶಿಗೆ ಬರ್ತಾರೆ. ಈ ಕಾಲದಲ್ಲಿ ನಿಮಗೆ ಕೆಲವು ಫಲಗಳಲ್ಲಿ ಬದಲಾವಣೆ ಆಗುತ್ತೆ. ಗುರುಬಲವೂ ಇರೋದಿಲ್ಲ ವೃಷಭ ರಾಶಿಯವರಿಗೆ. ಇನ್ನು ಈ ಒಂದು ಕಾಲದಲ್ಲಿ ನಿಮಗೆ ಗುರು ಯಾವ ರೀತಿ ಫಲವನ್ನು ನೀಡ್ತಾರೆ? 2025 ಮೇ ಮಾಸದಿಂದ 2026 ಮೇ ಮಾಸದವರೆಗೆ ಗುರುಗ್ರಹವು ನಿಮ್ಮೆಲ್ಲ ಶುಭ ಆರಂಭಗಳಿಗೆ ಶುಭವನ್ನು ನೀಡ್ತಾರೆ. ವಿವಾಹ, ಕುಟುಂಬ ವೃದ್ಧಿ, ಒಳ್ಳೆಯ ಮಾತುಗಳನ್ನು ಆಡ್ತೀರಾ, ಒಳ್ಳೆಯ ಭೋಜನವನ್ನು ಮಾಡುವಂತೆ, ಒಳ್ಳೆ ವಾಗ್ಮಿಯಂತೆ ಮಾತಾಡುವಂತಹ ಎಲ್ಲ ಶುಭ ಆರಂಭಗಳು. ನೀವೇನಾದರೂ ಕಲಿಬೇಕು, ಸಂಗೀತವನ್ನು ಕಲಿಬೇಕು, ಅಥವಾ ಇನ್ನು ಯಾವುದೇ ಒಂದು ಈ ವಾಕ್ ಸಂಬಂಧಪಟ್ಟಂತಹ ಮಂತ್ರತಂತ್ರಗಳನ್ನು ಕಲಿಬೇಕು, ವೇದ ಅಧ್ಯಯನವನ್ನು ಮಾಡಬೇಕು. ಇದೆಲ್ಲದಕ್ಕೂ ಗುರು ಇಲ್ಲಿ ನಿಮಗೆ ಒಳ್ಳೆಯ ಫಲವನ್ನು ನೀಡ್ತಾರೆ. ಏಕೆಂದರೆ ಮಂತ್ರಗಳನ್ನು ಹೇಳುವುದು ಅಥವಾ ಸಂಗೀತವನ್ನು ನಾವು ಹೇಳುವಂಥ ಇದೆಲ್ಲವೂ ದ್ವಿತೀಯ ಮತ್ತು ಈ ತೃತೀಯ ಈ ಭಾಗವೇ ಆಗಿರೋದ್ರಿಂದ ದ್ವಿತೀಯ ಸ್ಥಾನ ಅಂದರೆ ನಿಮ್ಮ ಜನ್ಮರಾಶಿಯಿಂದ ಎರಡನೇ ರಾಶಿಯಲ್ಲಿ ಸಂಚರಿಸುವಾಗ ಮತ್ತು ಕಾಲಪುರುಷನ ಅಂಗವಾಗಿ ಅದು ತೃತೀಯ ಸ್ಥಾನವೂ ಆಗಿರೋದ್ರಿಂದ ಅಲ್ಲಿ ಸಂಚರಿಸುವಾಗ ಇದೆಲ್ಲದಕ್ಕೂ ಒಳ್ಳೆಯ ಫಲವನ್ನು ಅಲ್ಲಿ ಗುರು ಗ್ರಹ ನೀಡ್ತಾರೆ. ಮಂತ್ರ ಜಪವನ್ನು ಆರಂಭಿಸುವುದಕ್ಕಾಗಿಯೂ ಒಳ್ಳೆಯ ಫಲವನ್ನು ನೀಡ್ತಾರೆ. ನಿಮ್ಮ ಕುಟುಂಬದಲ್ಲಿ ಆಗಬಹುದಾದಂತಹ ಶುಭ ಕಾರ್ಯಗಳು, ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಕುಳಿತುಕೊಂಡು ಬಗೆಹರಿಸಿಕೊಳ್ಳುವಂಥದ್ದು, ಮಾತಿನ ಮೂಲಕ ಬಗೆಹರಿಸಿಕೊಳ್ಳುವಂಥದ್ದು, ಹಾಗೆಯೇ ಕುಟುಂಬ ವೃದ್ಧಿಯಾಗುವಂಥದ್ದು, ಕುಟುಂಬದಲ್ಲಿ ಸಂತೋಷವಾಗಿ ಇರುವಂತಹ ಫಲವನ್ನು ಅಲ್ಲಿ ನಿಮಗೆ ನೀಡ್ತಾರೆ. ಶನಿ ಗ್ರಹವು ನಿಮಗೆ ಒಳ್ಳೆಯ ಫಲವನ್ನೇ ನೀಡೋದ್ರಿಂದ ಬಹಳಷ್ಟು ವಿಷಯಗಳಲ್ಲಿ ವೃಷಭ ರಾಶಿಯವರು ಗುರುವಿನ ಫಲದಿಂದಲೂ ಒಳ್ಳೆಯ ಫಲವನ್ನು ಪಡೆದುಕೊಳ್ತೀರಾ. ಆರನೇ ಸ್ಥಾನ ಅಂದರೆ ನಿಮ್ಮ ಜನ್ಮರಾಶಿಯಿಂದ ಆರನೇ ಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡೋದ್ರಿಂದ ಅಲ್ಲಿ ನಿಮಗೆ ಯಾವ ರೀತಿ ಫಲ ಸಿಗುತ್ತೆ ಅಂದರೆ ಶತ್ರುಗಳು ವೃದ್ಧಿಯಾಗುವಂಥದ್ದು. ಅಂದರೆ ಶತ್ರುಗಳಿಂದ ನಿಮಗೇನಾದರೂ ತೊಂದರೆಗಳು ಆಗಬಹುದು. ಆದರೆ ನೀವು ತಾಳ್ಮೆಯಿಂದ ತಟಸ್ಥವಾಗಿ ಸುಮ್ಮನಿರೋದು ಬಹಳ ಮುಖ್ಯ. ಏಕೆಂದರೆ ಈ ಬಹಳಷ್ಟು ವಿಷಯಗಳಲ್ಲಿ ಏನೋ ಒಳ್ಳೆಯದಾಗ್ತಾ ಇದೆ, ಒಳ್ಳೆ ಆರಂಭ ಆಗ್ತಾ ಇದೆ, ಒಳ್ಳೆಯದೇನೋ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನುವಾಗ ಸಾಮಾನ್ಯವಾಗಿ ಜನರ ದೃಷ್ಟಿ, ಶತ್ರುತ್ವಗಳು ಯಾವಾಗಲೂ ಇದ್ದೇ ಇರುತ್ತೆ. ಈ ಶತ್ರು ಸ್ಥಾನ ಅಂದರೆ ಆರನೇ ಸ್ಥಾನವು ಶತ್ರು, ಋಣ, ರೋಗ, ಈ ಬಾಡಿಗೆದಾರರು ಇದೆಲ್ಲವನ್ನ ಸೂಚಿಸೋದ್ರಿಂದ ನೀವೇನಾದರೂ ಗೃಹವನ್ನು ಬಾಡಿಗೆಗೆ ಕೊಟ್ಟಿದ್ದರೆ ಬಾಡಿಗೆದಾರರೊಂದಿಗೆ ವ್ಯವಹರಿಸುವಾಗ ಬಹಳ ಶಾಂತವಾಗಿ ವ್ಯವಹರಿಸಬೇಕಾಗತ್ತೆ. ಹಾಗೆಯೇ ಸಾಲವನ್ನು ನೀವೇನಾದರೂ ಪಡೆದುಕೊಂಡಿದ್ದರೆ ಅಥವಾ ಸಾಲವನ್ನು ಕೊಟ್ಟಿದ್ದರೂ ಈ ಸಾಲದ ವಿಷಯದಲ್ಲಿಯೂ ನೀವು ಶಾಂತವಾಗಿ, ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ವ್ಯವಹರಿಸಬೇಕಾಗತ್ತೆ. ಏಕೆಂದರೆ ಇಲ್ಲಿ ಈ ಸ್ಥಾನಕ್ಕೆ ಗುರು ಒಳ್ಳೆಯ ಫಲವನ್ನು ನೀಡೋದಿಲ್ಲ. ಅದೇ ರೀತಿ ಷಷ್ಠ ಸ್ಥಾನವನ್ನು ಗುರು ವೀಕ್ಷಣೆ ಮಾಡಿ ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಅಷ್ಟಮ ಸ್ಥಾನವು ಗುರುವಿನ ಸ್ವಕ್ಷೇತ್ರ ಸ್ಥಾನವೂ ಆಗಿರೋದ್ರಿಂದ ಆ ಸ್ಥಾನಕ್ಕೆ ಗುರು ಅಂದರೆ ಆಯುರ್ವೃದ್ಧಿಯಾಗುತ್ತೆ. ದ್ವಿತೀಯ ಸ್ಥಾನದಿಂದ ನಿಮ್ಮ ಅಷ್ಟಮ ಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡೋದ್ರಿಂದ, ಷಷ್ಠ ಸ್ಥಾನವನ್ನು ವೀಕ್ಷಣೆ ಮಾಡಿ ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಯಾವುದಾದ್ರೂ ಇನ್ಸುರೆನ್ಸ್, ಈ ವಿಮೆ ಪತ್ರಗಳು ಏನು ಹೇಳಲಾಗುತ್ತೆ ಅಂಥದ್ದರಿಂದ ಬರಬಹುದಾದಂತಹ ಹಣ ಬರುವ ಸಾಧ್ಯತೆಗಳು ಇರುತ್ತೆ. ಯಾವುದೇ ಒಂದು ಕಂಪನಿ ಆಗ್ಬೋದು, ಇನ್ಯಾವುದೇ ವಿಷಯ ಆದರೂ ಆಗ್ಬೋದು, ಇದಕ್ಕೇನು ಇನ್ಸುರೆನ್ಸ್ ಅಂತ ಏನು ಮಾಡಿಸಲಾಗಿರುತ್ತೆ ಅಂಥದ್ದರ ಹಣ ಬರುವಂತಹ ಆಕಸ್ಮಿಕವಾಗಿ ಬರಬಹುದಾದದ್ದು ಬರುವ ಸಾಧ್ಯತೆ ಇರುತ್ತೆ. ಅದೇ ರೀತಿ ಪಿತ್ರಾರ್ಜಿತವಾದಂತಹ ಆಸ್ತಿ ಸಂಬಂಧಪಟ್ಟಂತೆಯೂ ಯಾವುದಾದ್ರೂ ಆಕಸ್ಮಿಕವಾಗಿ ನಿಮಗೆ ಬರಬಹುದಾದದ್ದು ಬರುವ ಸಾಧ್ಯತೆಯು ನಿಮಗೆ ಇರುತ್ತೆ. ಏಕೆಂದರೆ ನಿಮಗೆ ಲಾಭಾಧಿಪತಿಯು ಗುರುಗ್ರಹವೇ ಆಗಿ, ಅಷ್ಟಮ ಸ್ಥಾನಾಧಿಪತಿಯು ಗುರುಗ್ರಹವೇ ಆಗಿ, ದ್ವಿತೀಯ ಸ್ಥಾನದಿಂದ ದೃಷ್ಟಿಸೋದ್ರಿಂದ ದ್ವಿತೀಯ ಸ್ಥಾನ ಧನಾನುಕೂಲಗಳನ್ನು ಮಾಡಿಕೊಡುವಂತಹ ಸ್ಥಾನ. ಇದಕ್ಕಾಗಿ ಈ ರೀತಿ ಇಲ್ಲಿ ಗ್ರಹದ ಒಂದು ಸಂಬಂಧವೂ ಇರೋದ್ರಿಂದ ಬರಬಹುದಾದಂತಹ ಹಣವು ನಿಮಗೆ ಬರುತ್ತೆ. ಅದೇ ರೀತಿ ನಿಮ್ಮ ಕರ್ಮಸ್ಥಾನವನ್ನು ದೃಷ್ಟಿಸೋದ್ರಿಂದ ಕರ್ಮಸ್ಥಾನದಲ್ಲಿ ಗುರುಗ್ರಹ ದೃಷ್ಟಿಸಿದರೆ ಸತ್ಕರ್ಮಗಳನ್ನು ಮಾಡುವಂತಹ ಯೋಗ, ಯಾವುದೇ ಕಾರ್ಯಗಳಿದ್ದರೂ ಧಾರ್ಮಿಕವಾದಂತಹ ಕಾರ್ಯಗಳನ್ನು ಮಾಡ್ತೀರಾ, ಶುಭ ಕರ್ಮಗಳನ್ನು ಮಾಡ್ತೀರಾ. ಶುಭ ಕರ್ಮಗಳು ಅಂದರೆ ವಿವಾಹ ಆಗ್ಬೋದು, ವಿದ್ಯಾ ಸಂಬಂಧಪಟ್ಟಂಥ ಉಪನಯನ, ಇಂಥ ಕರ್ಮಗಳಿಗೆ ಶುಭ ಕರ್ಮಗಳು ಅನ್ನೋದನ್ನು ನಾವಿಲ್ಲಿ ಹೇಳಲಾಗುತ್ತೆ. ಈ ಸಂಬಂಧಪಟ್ಟಂತಹ ಕರ್ಮಗಳನ್ನು, ಸತ್ಕರ್ಮಗಳನ್ನು ಮಾಡುವಂತಹ, ದೇವತಾ ಕಾರ್ಯಗಳನ್ನು ಮಾಡುವಂತಹ ಫಲವನ್ನು ಇಲ್ಲಿ ಗುರುಗ್ರಹ ನೀಡ್ತಾರೆ. ಅದೇ ರೀತಿ ನಿಮ್ಮ ದಶಮ ಸ್ಥಾನ, ಕರ್ಮಸ್ಥಾನ, ಉದ್ಯೋಗ ಸ್ಥಾನವೂ ಅದು ಆಗಿರೋದ್ರಿಂದ ಆ ಸ್ಥಾನಾಧಿಪತಿ ಶನಿ ಲಾಭದಲ್ಲಿರೋದ್ರಿಂದ ಲಾಭದ ಫಲಗಳನ್ನು ನೀಡ್ತಾರೆ. ಮತ್ತು ಲಾಭಸ್ಥಾನದಿಂದ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಉದ್ಯೋಗ ಅಂತಸ್ತಿಗಾಗಿ ನೀವು ಹೆಚ್ಚು ಪ್ರಯತ್ನವನ್ನು ಪಡ್ತೀರಾ, ನೀವು ಶ್ರಮ ಪಡುವಂತೆ ಇಲ್ಲಿ ಶನಿ ಫಲವನ್ನು ನೀಡ್ತಾರೆ. ಅದಕ್ಕೆ ತಕ್ಕಂತೆ ಗುರುಗ್ರಹವು ನಿಮ್ಮ ದಶಮ ಸ್ಥಾನವನ್ನು ದೃಷ್ಟಿಸೋದ್ರಿಂದ ಗೌರವ ಅಂತಸ್ತನ್ನು ನೀವು ಹೆಚ್ಚಿಸಿಕೊಳ್ತೀರಾ. ಯಾವುದೇ ಶುಭ ಆರಂಭಗಳಿದ್ದರೂ ನೀವು ಏನಾದರೂ ಸ್ಟಾರ್ಟ್ ಮಾಡಬೇಕಂತ ಅಂದುಕೊಂಡಿದ್ದರೂ ನೀವು ಆರಂಭಿಸಬಹುದು. ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಸಿಗುವಂಥದ್ದು, ನೆಕ್ಸ್ಟ್ ಲೆವೆಲ್ಗೆ ನೀವು ರೀಚ್ ಆಗುವಂಥದ್ದು. ಹಾಗೆ ಎಲ್ಲಾದರೂ ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು ಅಂತ ಇದ್ದರೆ ಅಲ್ಲಿಗೆ ನಿಮಗೆ ಟ್ರಾನ್ಸ್ಫರ್ ಆಗುವಂಥದ್ದು, ಇಚ್ಛೆ ಇರುವಂತಹ ವಿಷಯಗಳು ನಡೆಯುತ್ತೆ ಈ ಒಂದು ಕಾಲದಲ್ಲಿ. ಇಲ್ಲಿ ಶನಿಬಲ ಮತ್ತು ಗುರುಬಲ ಇರೋದ್ರಿಂದ ವೃಷಭ ರಾಶಿಯವರಿಗೆ ಒಳ್ಳೆಯ ಯೋಗಗಳು ಆರಂಭ ಆಗಲಿದೆ. ಆದರೆ ಮುಖ್ಯವಾಗಿ ನೀವು ಪ್ರಾರಂಭಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡುವ ಮೊದಲು ನಿಮ್ಮ ದಶೆ ಕಾಲ ಭುಕ್ತಿ ಕಾಲವನ್ನು ಪರಿಶೀಲಿಸಿಕೊಳ್ಳಿ. ಏಕೆಂದರೆ ನಿಮಗೇನಾದರೂ ಮಾರಕ ಗ್ರಹಗಳ ಷಷ್ಠಾಧಿಪತಿಯ ಒಂದು ಗ್ರಹದ ಕಾಲ ಭುಕ್ತಿ ಕಾಲ ನಡೀತಾ ಇದ್ದು, ಅಷ್ಟಮ ಸ್ಥಾನ ಗ್ರಹ ಭುಕ್ತಿ ಕಾಲ ನಡೀತಾ ಇದ್ದರೆ ನಿಮಗೆ ಅಲ್ಲಿ ಅಶುಭ ಆಗುತ್ತೆ, ಹಿನ್ನಡೆ ಆಗುತ್ತೆ. ಹಾಗೆಯೇ ಶನಿ ದಶೆ ಆರಂಭವೂ ಎಷ್ಟೇ ಶನಿ ಯೋಗಕಾರಕರಾಗಿದ್ದರೂ ಹಿನ್ನಡೆ ಆಗುತ್ತೆ. ಶನಿ ಭುಕ್ತಿ ಕಾಲಗಳಲ್ಲಿ ಎಷ್ಟೇ ಶನಿ ಯೋಗಕಾರಕರಾಗಿದ್ದರೂ ಅಲ್ಲಿ ಏರಿಳಿತಗಳು ಇದ್ದೇ ಇರುತ್ತೆ. ಹಾಗೆ ರಾಹು ದಶೆ ಕಾಲ, ರಾಹು ಭುಕ್ತಿ ಕಾಲಗಳಲ್ಲಿಯೂ ಅಶುಭವನ್ನು ರಾಹುಗ್ರಹ ನೀಡ್ತಾರೆ. ಎಷ್ಟೇ ಈ ಪಾಪಗ್ರಹಗಳು ನಿಮ್ಮ ಶುಭ ಸ್ಥಾನದಲ್ಲಿ ಇದ್ದರೂ ಪ್ರಾರಂಭದ ದಿನಗಳಲ್ಲಾದರೂ ಅಶುಭ ಫಲವನ್ನು ನೀಡೋದ್ರಿಂದ ನಿಮ್ಮ ದಶೆ ಭುಕ್ತಿ ಕಾಲಗಳನ್ನು ನೀವು ಪರಿಶೀಲಿಸ್ಕೊಳ್ಳಿ. ನಿಮಗೇನಾದರೂ ವೃಷಭ ರಾಶಿಯವರಿಗೆ ಯೋಗಕಾರಕ ಗ್ರಹಗಳ ಭುಕ್ತಿ ಕಾಲವು ನಡೀತಾ ಇದ್ದರೆ ಇಲ್ಲಿ ಗುರುಬಲ ಮತ್ತು ಶನಿ ಬಲವು ಇಲ್ಲಿ ನಿಮಗೆ ಪಾಸಿಟಿವ್ ಒಂದು ಸಪೋರ್ಟಿವ್ ಆಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಹೆಚ್ಚು ಇಲ್ಲಿ ಸ್ಟ್ರೆಂತ್ ಬರೋದ್ರಿಂದ ನಿಮ್ಮ ಸ್ಥಾನ, ಮಾನ, ಗೌರವ, ಅಂತಸ್ತು, ಕುಟುಂಬ, ಧನಾಭಿವೃದ್ಧಿ ಇವೆಲ್ಲವನ್ನು ಹೆಚ್ಚಿಸಿಕೊಳ್ಳುವಂತಹ ಕಾಲವಾಗುತ್ತೆ. ನೀವು ಏನಾದರೂ ಕಲಿಬೇಕು ಅನ್ನುವಂತಹ ಆರಂಭಕ್ಕೂ ಇಲ್ಲಿ ಶುಭ ಆಗುತ್ತೆ. ಏನಾದರೂ ಅಂದರೆ ನೋಡಿ, ಮನುಷ್ಯ ಸುಮ್ಮನೆ ಇರಬಾರ್ದು, ಏನಾದರೂ ಸಾಧನೆಗಳನ್ನು ಮಾಡಬೇಕು. ಆ ಸಾಧನೆಯನ್ನು ಮಾಡುವುದಕ್ಕೆ ಆ ರೂಟನ್ನು ನೀವು ಹುಡುಕಿಕೊಳ್ಬೇಕಾಗತ್ತೆ. ನೋಡಿ, ಅಲ್ಲಿ ಮಿಥುನ ರಾಶಿಯಲ್ಲಿ ಗುರುಗ್ರಹ ಸಂಚರಿಸ್ತಾ ಇದ್ದರೆ ಒಳ್ಳೆ ವಾಗ್ಮಿಯಂತೆ ಮಾತಾಡುವಂತಹ ಅಂದರೆ ಫಲವನ್ನು ನೀಡ್ತಾರೆ. ಹಾಗೆ ಬರವಣಿಗೆಯಲ್ಲಿ ಒಳ್ಳೆಯ ಫಲಗಳು ಸಿಗುವಂಥದ್ದು. ಅಂದರೆ ಇದೆಲ್ಲದಕ್ಕೂ ಕಾರಕ ಬುಧಗ್ರಹ. ಬುಧನ ರಾಶಿಯಲ್ಲಿ ಗುರುಗ್ರಹ ಸಂಚರಿಸುವಾಗ ಇಂತೆಲ್ಲ ವಿಷಯಗಳಿಗೆ ಅಲ್ಲಿ ಶುಭವನ್ನು ನೀಡ್ತಾರೆ. ನೀವು ಯಾವುದೇ ಒಂದು ಮಂತ್ರ ಅನುಷ್ಠಾನವನ್ನು ಮಾಡ್ಕೋಬೇಕು. ನೋಡಿ, ನಮ್ಮ ಒಂದು ಈ ಗಂಟಲಿನಿಂದ ಒಳ್ಳೆಯದು, ಒಳ್ಳೆ ಮಂತ್ರ ಜಪಗಳಾಗಬೇಕಂದ್ರೂ ಅಲ್ಲಿ ಗುರುವಿನ ಅನುಗ್ರಹ ನಮಗೆ ಬೇಕು. ಈ ಒಂದು ನಮ್ಮಲ್ಲಿ ಒಳ್ಳೆಯ ಆಲೋಚನೆಗಳು ಬರಬೇಕು, ಇದೆಲ್ಲವೂ ಬ್ಯಾಲೆನ್ಸ್ ಆಗಿ ಇರಬೇಕು. ಅವು ಮಾಡುವುದನ್ನು ನಾವು ಸರಿಯಾದ ಆಚಾರದಲ್ಲಿ ಮಾಡಬೇಕು. ಇದಕ್ಕೆಲ್ಲ ಕಾರಣ ಗುರುಗ್ರಹವೇ ಆಗಿರೋದ್ರಿಂದ ಇಲ್ಲಿ ಒಳ್ಳೆಯ ಕಾಲ, ಶುಭ ಕಾಲ ಬಲವಾಗಿ ಗುರುವು ವೃಷಭ ರಾಶಿಯವರಿಗೆ ಫಲವನ್ನು ನೀಡ್ತಾರೆ. ಬೆಳಗ್ಗಿನ ಸಂದರ್ಭದಲ್ಲಿ ನೀವು ಓಂ ನಮೋ ನಾರಾಯಣಾಯ ಮಂತ್ರವನ್ನು ಪಠಿಸಿ ಸೃಷ್ಟಿಯ ಪಾಲನೆ ಮಾಡುತ್ತಿರುವಂತಹ ಆ ನಾರಾಯಣನಿಗೆ ನಮಸ್ಕರಿಸೋದ್ರಿಂದ ನಿಮ್ಮ ದಿನದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅನುಕೂಲಗಳು ಆಗುತ್ತೆ. ಹಾಗೆಯೇ ಸಂಜೆಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಪಠನೆ ಮಾಡಿ ಜಗತ್ತನ್ನು ರಕ್ಷಣೆ ಮಾಡುತ್ತಿರುವಂತಹ ಶಿವ ರಕ್ಷಿಸ್ತಾರೆ ನೋಡಿ. ನಮಗೆ ರಕ್ಷಣೆಯೂ ಬೇಕು, ಪಾಲನೆಯೂ ಬೇಕು. ಈ ಒಂದು ಎರಡು ಮಂತ್ರ ಜಪಗಳೊಂದಿಗೆ ನೀವು ನಿಮ್ಮ ಭುಕ್ತಿ ಕಾಲ, ಅಂದರೆ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ, ಆ ಭುಕ್ತಿ ಕಾಲದ ಅಭಿಮಾನ ದೇವತೆಯನ್ನು ನೀವು ಆ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಅನುಕೂಲಗಳನ್ನು ನೀವು ಪಡೆದುಕೊಳ್ತೀರಾ. ವೃಷಭ ರಾಶಿಯವರಿಗೆ ಯೋಗಗಳು ಪ್ರಾಪ್ತಿಯಾಗಲಿ, ಒಳ್ಳೆಯ ಆರಂಭ ಆಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಶಿವನಾರಾಯಣರಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.